ಸ್ಮಾರ್ಟ್ ಸಿಟಿಯಲ್ಲಿ ನುರಿತ ತಜ್ಞರಿಲ್ಲ, ಕಾಮಗಾರಿಯಲ್ಲಿ ಹಣ ದುರುಪಯೋಗವಾಗಿದೆ. ಈ ಕುರಿತು ದೂರು ದಾಖಲಿಸಿಕೊಂಡು ಕ್ರಮ ಜರುಗಿಸಲಾಗುವುದೆಂದು ಲೋಕಾಯುಕ್ತ ನ್ಯಾಯಮೂರ್ತಿ ಬಿ.ಎಸ್. ಪಾಟೀಲ್ ಹೇಳಿದರು. ಶುಕ್ರವಾರ ಸುವರ್ಣ ವಿಧಾನಸೌಧದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ಮಾರ್ಟ್ ಸಿಟಿಯ ಕಾರ್ಯವೈಖರಿಯ ಬಗ್ಗೆ ಸಾರ್ವಜನಿಕರು ಹಾಗೂ ಸಾಮಾಜಿಕ ಕಾರ್ಯಕರ್ತರು ದೂರು ನೀಡಿದರು. ಈ ಎಲ್ಲ ವಿಷಯವನ್ನು ಬಹಿರಂಗವಾಗಿ ಹೇಳಲು ಆಗುವುದಿಲ್ಲ. ಲೋಕಾಯುಕ್ತ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿವೆ ಎಂದರು.
ಸೊ ನಾನು ಕೇಸ್ ಪೇಪರ್ಸ್ ಇದೆ, ಈಗ ಹೋಗಿ ಎಕ್ಸ್ಟೆನ್ಸಿವ್ ಆಗಿ ನಿನ್ನೆ ಒಂದಿನ ಪೂರ್ತಿ ಮಾಡಿದ್ದಾರೆ ಅದನ್ನು.
ಇಲ್ಲಿ ನೀನು ವಿಸಿಟ್ ಮಾಡಿದ್ರು. ಹಾಂ.
So we have registered, we are going to register a case. We have already registered. ನಾವು will investigate. I don't want to disclose much about it. We will investigate.
Sir, sir,
ಪ್ರಾಥಮಿಕ ಹಂತದಲ್ಲಿ ತಮ್ಗೆ ಏನು ಕಂಡು ಬಂತು ಅಂತೇಳಿ
ಪ್ರಾಥಮಿಕ ಹಂತದಲ್ಲಿ ಪ್ರೈಮಾ ಫೇಸಿ ಮಟೀರಿಯಲ್ ಇದೆ.
sir,
case ಮೇಲೆ ಅಲ್ಲಿ ಲುಕ್ಸಾನಿ ಮಾಡಿದ್ದು, ಹಣ ವ್ಯಯ ಆದದ್ದು, ಅಕೌಂಟಬಿಲಿಟಿ ಇಲ್ಲಾರ್ದು ಮಟೀರಿಯಲ್ ನಮಗೆ ಸಿಕ್ಕಿದೆ.
ಕೇಸ್ ಮಾಡ್ಬೋದು.
ನಾವು ವಿಚಾರಣೆ ಮಾಡ್ತೀವಿ. ಎಸ್, ನೆಕ್ಸ್ಟ್.
ಸರ್, ಇದು ತಾವು
ಈಗ ಅದು ವಿಚಾರಣೆ ಮಾಡಿದ್ರೆ ಹೆಂಗೆ ಹೇಳಕ್ಕೆ ಬರ್ತದೆ? ಸುಮ್ಮನೆ ಸುಮ್ಮನೆ ಹೇಳಿದರೆ ಉಪಯೋಗ ಇಲ್ಲ.
ಇಲ್ಲ, ನಿಮ್ಮ ಮೇಲ್ನೋಟಕ್ಕೆ ಕಂಡು ಬಂದದ್ದು ಯಾವುದು? ಕಳಪೆ ಕಟ್ಟಡಗಳು, ರಸ್ತೆಗಳು, ಏನು?
ನಿರ್ದಿಷ್ಟವಾಗಿ ಯಾವುದು ಏನಾಗಿದೆ ಅಂತ ಸರ್?
ಅಮೌಂಟ್ ಖರ್ಚು ಮಾಡಿದ್ದರಲ್ಲಿ ಎಸ್ಕಲೇಟೆಡ್ ಅಮೌಂಟ್ ಹೇಳಿದ್ದಾರೆ, ಅಷ್ಟು ವರ್ಕ್ ಆಗಿಲ್ಲ ಅನ್ನೋದು ನಮ್ಮ ಗಮನಕ್ಕೆ ಬಂತು.
ಹಾಂ.
ಎಸ್, ಮತ್ತೇನ್ರಿ ಇದೆ? ಯಾರು ಹೇಳ್ತೀರಾ?
ಸರ್, ಇಲ್ಲಿ ಸರ್, ಇದೆ
ಈಗ.
Last two questions, last.
ಏನಂದ್ರೆ sir, sir, Sir.
Sir.
ಹಾಸ್ಪಿಟಲ್, ಪಾಲಿಕೆ, ಪುರಸಭೆ, ತಹಶೀಲ್ದಾರ್, ಅಬಕಾರಿ ಇಲಾಖೆ, ಸ್ಮಾರ್ಟ್ ಸಿಟಿ ಹಾಗೂ ಔಷಧಿ ಅಂಗಡಿಗಳ ಮೇಲೆ ದೂರು ಬಂದ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದೇವೆ ಎಂದರು. ವಿನೋದ್ ಕೋಲ್ಕಾರ್, KMM Kannada news, Belagavi.